Hi, welcome back to my YouTube channel. ನಾನು ನಿಮ್ಮ ಶೋಭಾ. ಇವತ್ತು ಆ್ಯಕ್ಚುಲಿ ನನ್ನ ಮಾರ್ನಿಂಗ್ ರುಟೀನ್ನ ನಿಮ್ಮ ಕಡೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಹಾಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ subscribe ಮಾಡ್ಕೊಂಡಲೇ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ subscribe ಮಾಡ್ಕೊಂಡು ನೋಡಿ. ಸೊ ಮಾರ್ನಿಂಗ್ ಆಗಿತ್ತು. ಸೊ ಎದ್ದಿದ ತಕ್ಷಣ ನಾನು ಮುಖ ತೊಳೆದ್ಬಿಟ್ಟು ಬಾಗಿಲು ಕಸ ಹೊಡಿತಾ ಇದ್ದೀನಿ. ಬಾಗಿಲು ಕಸ ಹೊಡೆದು ದಿನಾನೂ ನಾನು ಆಚೆನೂ ಮಾಫಿಂಗ್ ಮಾಡ್ಕೋತೀನಿ, ಯಾಕಂದರೆ ಮಕ್ಕಳೆಲ್ಲ ಆಟ ಆಡ್ತಾರೆ ಅಲ್ವಾ, ಸೊ ಹಂಗಾಗಿ. ಸೊ ಮಾಫಿಂಗ್ ಮಾಡಿ ರಂಗೋಲಿ ಹಾಕ್ತೀನಿ. ಆ್ಯಕ್ಚುಲಿ ರಂಗೋಲಿ ಫುಲ್ ಖಾಲಿಯಾಗಿ ಹೋಗಿದೆ, ನೋಡ್ತಾ ಇರ್ಬೋದು ಡಬ್ಬ. ಆದ್ರೂ ಇರೋದ್ರಲ್ಲೇ ಬಿಡೋಣ, ಖಾಲಿ ಇರೋದು ಬೇಡ ಅಂತ ಹೇಳ್ಬಿಟ್ಟು ಬಿಡ್ತಾಯಿದ್ದೀನಿ. ಚಿಕ್ಕದಾಗಿ ಫ್ಲವರ್ದು ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಚುಕ್ಕಿ ರಂಗೋಲಿ ಹಾಕ್ತಾಯಿಲ್ಲ. ಆ್ಯಕ್ಚುಲಿ ನಾನು ಚುಕ್ಕಿ ರಂಗೋಲಿನೂ ಹಾಕ್ತೀನಿ, ಬಟ್ ಇದನ್ನು ಬರ್ತೀನಿ ಅಂದರೆ ಮೆಹಂದಿ ಹಾಕ್ತೀನಲ್ವ, ಸೊ ಹಂಗಾಗಿ ನನಗೆ ರಂಗೋಲಿ ಹಾಕೋದೇನು ಕಷ್ಟ ಅನಿಸೋದಿಲ್ಲ, ಹಾಗಾಗಿ ಹಾಕ್ತೀನಿ. ಬಟ್ ಎಳೆ ಎಳೆಯೋದೇ ರೂಢಿ ತಪ್ಪೋಗಿತ್ತು, ಮೊದಲೆಲ್ಲ ಹಾಕ್ತಾಯಿದ್ದೆ, ಬಟ್ ಈಗೆಲ್ಲೂ ಹಾಕ್ತಿರ್ಲಿಲ್ವಲ್ಲ, ಹಂಗಾಗಿ ನಾನು ರೂಢಿ ತಪ್ಪೋಗಿತ್ತು. ಈಗ ಪರವಾಗಿಲ್ಲ, ಹಾಕ್ತೀನಿ ಒಂದು ಮಟ್ಟಕ್ಕೆ. ನೋಡ್ತಾ ಇದ್ದೀರಲ್ವ ಹೇಗೆ ಹಾಕ್ತಾಯಿದ್ದೀನಿ ಅಂತ. ಸೊ ಇದು ನನಗೆ ತುಂಬ ಇಷ್ಟವಾದ ರಂಗೋಲಿ, ಸಿಂಪಲ್ಲಾಗಿರುತ್ತೆ ಮತ್ತು ಚೆನ್ನಾಗೂ ಕಾಣುತ್ತೆ. ಮನೆ ಮುಂದೆ ಯಾವತ್ತೂ ರಂಗೋಲಿ ಇರಬೇಕಂತೆ. ಸೊ ಅದು ನಮ್ಮ ಮನೆಗೂ ಭೂಷಣ, ಜೊತೆಗೆ ಮನೆಗೆ ಯಾರಾದರೂ ಬಂದರೆ ಅವ್ರ ದೃಷ್ಟಿನ ಅದ್ರ ಮೇಲೆ ಸೆಳೆದು ಮನೆಗಾಗೋ ದೃಷ್ಟಿನ ಅದು ತಡೆಯುತ್ತಂತೆ. ಸೊ ಹಾಗಾಗಿ ರಂಗೋಲಿನ ಪ್ರತಿದಿನ ಎದ್ದು ಹಾಕಬೇಕು. ಹೆಣ್ಮಕ್ಳು ಪ್ರತಿದಿನ ಎದ್ದು ರಂಗೋಲಿ ಹಾಕೋದ್ರಿಂದ ತುಂಬ ಒಳ್ಳೆಯದು, ಅವರಿಗೂ ಮೈಂಡು ಚೆನ್ನಾಗಿರುತ್ತೆ, ಜೊತೆಗೆ ಫ್ರೆಶ್ನೆಸ್ ಕೂಡ ಕೊಡುತ್ತೆ. ಸೊ ಈಗ ರಂಗೋಲಿ ಹಾಕಿದ್ಮೇಲೆ ಸೈಡಿಗೂ ಸಹ ಸಿಂಪಲ್ಲಾಗಿ ಹಂಗೇ ಡೆಕೋರೇಟಿವ್ ಆಗಿ ಇರಲಿ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ಲೈನ್ಸ್ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಸಿಂಪಲ್ಲಾಗಿದೆ ಅಂತ. ರಂಗೋಲಿ ಬಿಡೋದೇನು ಕಷ್ಟ ಇಲ್ಲ, ಬಟ್ ಬರಿತಾ ಬರಿತಾ ಇನ್ನೂ ಚೆನ್ನಾಗಿ ಬರಿಬೋದು. ಡಿಸೈನ್ಸ್ ಬರ್ದಿಲ್ದವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಅನಿಸುತ್ತೆ, ಕೆಲವರು ಕಲ್ತ್ಬಿಟ್ಟು ನೈಟೆಲ್ಲ ಬರ್ಕೊಂಡು ಆಮೇಲೆ ಮಾಡ್ತಾರೆ. ಸೊ ನಾನೇ ಹಾಗೇನಿಲ್ಲ, ನಾನು ಮಾಮೂಲಿ ಒಂದು ಸತಿ ಏನಾದರೂ ನೋಡಿದ್ರೆ ಅದನ್ನೇ ಬರಿತೀನಿ. ಸೊ ಮೆಹಂದಿ ಹಾಕೋದ್ರಿಂದ ನನಗೇನು ಅಷ್ಟು ಕಷ್ಟ ಅನಿಸೋದಿಲ್ಲ. ಸೊ ಅದಾದಮೇಲೆ ರೆಡ್ ಕಲರ್ದು ರಂಗೋಲಿ ಬರುತ್ತಲ್ವ, ಅದರಲ್ಲಿ ಒಳಗಡೆ ಹಾಗೇ ಡೆಕೋರೇಟಿವ್ ಆಗಿ ಲೈನ್ಸ್ ಹಾಕೋತಾ ಇದ್ದೀನಿ ಅಷ್ಟೇ, ಸಿಂಪಲ್ಲಾಗಿ. ರಂಗೋಲಿ ಇಲ್ವಲ್ಲ, ಸೊ ಹಾಗಾಗಿ ಇದು ಆ್ಯಕ್ಚುಲಿ ಇವತ್ತು ಮಂಗಳವಾರ ಆಗಿರೋದ್ರಿಂದ ಸೊ ಮಾರ್ನಿಂಗ್ ಬೇಗನೆ ಎದ್ದಿದ್ದೆ, ಯಾಕಂದರೆ ನಮ್ಮ ಮನೆಯವರು ಡ್ಯೂಟಿಗೆ ಹೋಗ್ತಿದ್ರಲ್ವ, ಸೊ ಹಂಗಾಗಿ ನಾನು ಬೇಗ ಎದ್ದು ಅವ್ರಿಗೆ ತಿಂಡಿ ಮಾಡಬೇಕು ಅಂತಲೇ ಬೇಗ ಎದ್ದೇಳ್ತೀನಿ. ಮಕ್ಕಳಿದ್ರೇ ಒಂಥರ ರೊಟೀನ್ ಇರುತ್ತೆ. ಸೊ ಮಕ್ಳಿಗೂ ಸ್ಕೂಲ್ ರಜೆ ಇದ್ರೇ ಒಂಥರ ಇರುತ್ತೆ, ಸ್ಕೂಲ್ ಇಲ್ಲ ಅಂದ್ರೇ ಒಂಥರ ರೊಟೀನ್ ಇರುತ್ತೆ. ಸೊ ಈಗ ರಜಾ ಅಲ್ವಾ, ಹಾಗಾಗಿ ಸ್ವಲ್ಪ ಲೇಟೇನೆ, ಅಂದರೆ ಸೆವೆನ್ ಒಳಗೆ ಎದ್ದೇಳ್ತೀನಿ. ಸೊ ಅದಾದಮೇಲೆ ರಂಗೋಲಿ ಎಲ್ಲ ಹಾಕಿ ಒಳಗೆ ಬರ್ತಿದ್ದೀನಿ. ನೋಡಿ ರಂಗೋಲಿ ಈ ಥರ ಕಾಣಿಸ್ತಾ ಇದೆ. ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೂಡ ಮಾಡಿ.
ಜಾಸ್ತಿ ಜಾಗ ಇಲ್ಲ, ಆದ್ರೂ ಬಿಡ್ತೀನಿ. ಸೊ ಅದಾದಮೇಲೆ ಬಾಗಿಲಿಗೆ ಹೂವು ಇಟ್ಕೋತಾ ಇದ್ದೀನಿ. ಮತ್ತು ಫ್ರಿಜ್ಜಲ್ಲಿ ಯಾವಾಗೂ ಫ್ರೆಶ್ ಹೂವು ತಂದಿಟ್ಕೊಂಡಿರ್ತೀನಿ. ಸೊ ಹಾಗಾಗಿ ದಿನ ಇಡ್ತೀನಿ. ಅದಾದಮೇಲೆ ಒಳಗೆ ಬಂದಿದ್ದ ತಕ್ಷಣ ರಾತ್ರಿ ಪಾತ್ರೆ ತೊಳೆದು ಮಲಗಿರ್ತೀನಿ. ಆದರೂ ಕೆಲವೊಂದು ಪಾತ್ರೆ ಇರ್ತಾವಲ್ವ, ಅಂದರೆ ನಮ್ಮ ಮನೆಯವ್ರು ಲೇಟಾಗಿ ಬಂದಿದ್ದರು ನೈಟು. ಸೊ ಅವರು ಊಟ ಮಾಡಿದ್ದು ಲೇಟಲ್ವ, ಹಂಗಾಗಿ ಅವ್ರ ಪಾತ್ರೆ ಎಲ್ಲ ಹಂಗೆ ಇಟ್ಟಿದ್ದೆ. ಸೊ ಅವರಿಗೆ ನಾನು ಪಾ ತಿಂದಿದ್ದ ಪಾತ್ರೆನ ತೊಳಿದಲೇ ಇದ್ದೆ. ಸೊ ನಾವು ತಿಂದಿದ್ದೆಲ್ಲ ತೊಳೆದಿದ್ವಿ. ಸೊ ಅವ್ರು ಬಂದಿದ್ದನ್ನು ಲೇಟಾಗಿದ್ದರಿಂದ ಅವ್ರದ್ದನ್ನು ಈಗ ತೊಳಿತಾ ಇದ್ದೀನಿ. ಸೊ ನಾವು ಏನೇ ಮಾಡಬೇಕಂದ್ರೂ ಮೊದಲು ಒಂದು ಸಿಸ್ಟಮ್ಯಾಟಿಕ್ಕಾಗಿರಬೇಕು. ಎಲ್ಲದು ಕ್ಲೀನಾಗಿ ಮಾಡ್ಕೊಂಡೋದರೆ ಎಲ್ಲನೂ ಚೆನ್ನಾಗಿರುತ್ತೆ. ಮನೆ ಅಂದಮೇಲೆ ಹಾಗೆ ಅಲ್ವಾ, ನಾವೆಲ್ಲನೂ ಕ್ಲೀನಾಗಿ ಇಟ್ಕೋಬೇಕು. ಸೊ ನೋಡಿ, ಇವಾಗ ಪಾತ್ರೆ ತೊಳೆದಿದ ತಕ್ಷಣ ನಾವು ಸಿಂಕ್ ಕೂಡ ಕ್ಲೀನ್ ಮಾಡ್ಕೋಬೇಕು. ಯಾವಾಗಲೂ ಅಷ್ಟೇ, ಯಾರಾದರೂ ಬಂದು ನೋಡಿದ್ರೆ ಪರವಾಗಿಲ್ಲ ಚೆನ್ನಾಗಿ ಇಟ್ಕೊಂಡು, ತೀರಾ ಚೆನ್ನಾಗಿ ಇಟ್ಕೊಳ್ಳೋಕೆ ಬರಲಿಲ್ಲ ಅಂದ್ರೂ ಒಂದು ಮಟ್ಟಕ್ಕಾದರೂ ನಾವು ಸಿಂಪಲ್ಲಾಗಿ ಕ್ಲೀನಾಗಿ ಇಟ್ಕೋಬೇಕು. ಅದಾದಮೇಲೆ ಈ ಥರ ಎಲ್ಲ ಅಲ್ಲೆಲ್ಲ ಆರಿರುತ್ತೆ ಸೋಪಿನ ನೊರೆ ಎಲ್ಲ. ಸೊ ನಾವು ತೊಳೆಯುವಾಗ ಸೊ ಹಾಗಾಗಿ ಸಿಂಕಿನ ಸೈಡಲ್ಲೆಲ್ಲ ತೊಳ್ಕೊಬೇಕು. ಇಲ್ಲಾಂದರೆ ಜಿರಳೆ ಆಗೋದು ಮತ್ತು ಕಪ್ಪು ಕಪ್ಪಗೆ ಕರೆ ಕೂರೋದು ಆ ಥರ ಎಲ್ಲ ಆಗಿಬಿಡುತ್ತೆ. ಅದಾದಮೇಲೆ ನಾರನ್ನು ಕ್ಲೀನಾಗಿ ತೊಳೆದು ಹಿಂಡಿ ಎತ್ತಿಟ್ಕೋಬೇಕು. ಅದರಲ್ಲೆಲ್ಲ ಅನ್ನ ಇರುತ್ತಲ್ವ, ಸೊ ಹಂಗಾಗಿ ಅದನ್ನು ಕ್ಲೀನಾಗಿ ತೊಳೆದು ಎತ್ತಿಟ್ಕೋಬೇಕು. ಎತ್ತಿಟ್ಕೊಂಡು ನಾನು ನೆಕ್ಸ್ಟು ಕಸ ಹೊಡ್ಕೋತಾ ಇದ್ದೀನಿ ಮನೆ ಕಸನ. ರಾತ್ರಿ ಆ್ಯಕ್ಚುಲಿ ಕಸ ಹೊಡೆದು ಮಲಗಿರ್ತೀನಿ, ಕಸ ಇರೋದಿಲ್ಲ. ಆದರೂ ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಕಸ ಹೊಡಿಕೋಬೇಕು. ಸೊ ಹಂಗಾಗಿ ನಾನು ಮಾರ್ನಿಂಗ್ ಎದ್ದು ಕಸ ಹೊಡ್ಕೋತೀನಿ. ನೋಡ್ತಾ ಇರ್ಬೋದು ಕಸ ಏನು ಅಷ್ಟಿಲ್ಲ, ಆದರೂ ಮಾಮೂಲಿ ರೂಢಿ ಅಲ್ವಾ, ಎದ್ದಿದ ತಕ್ಷಣ ಕಸ ಹೊಡ್ಕೋಬೇಕು ಅಂತ ಎದ್ದು ಕಸ ಹೊಡಿಲೇಬೇಕು ಅಂತಾರೆ. ಇಲ್ಲಾಂದರೆ ದರಿದ್ರ ಸುತ್ಕೊಳ್ಳುತ್ತೆ, ಕಸ ಹೊಡಿದಲ್ಲೇ ಕೆಲಸ ಮಾಡ್ಕೋತೀಯ ಅಂತಾರೆ ನಮ್ಮ ಮನೇಲಿ. ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣವೇ ನಾನು ಕಸ ಹೊಡ್ಕೋತಾ ಇದ್ದೀನಿ. ಮಾಮೂಲಿ ಆ್ಯಕ್ಚುಲಿ ಈ ಮನೆಗೆ ಬಂದಾಗಿಂದ ಇದೇ ರೊಟೀನೇ ಫಾಲೋ ಮಾಡ್ಕೋತಾ ಇದ್ದೀನಿ. ಆದರೆ ಮಕ್ಕಳಿದ್ದರೆ ಇದಾಗೋದಿಲ್ಲ, ಅವ್ರನ್ನ ಕಳಿಸ್ಬಿಟ್ಟು ಮಾಡ್ಕೋತೀನಿ. ಅದಾದಮೇಲೆ ಮಾಫಿಂಗ್ ಮಾಡ್ಕೋತೀನಿ ದಿನಾನೂ. ಅಡುಗೆ ಮನೆ ಆ್ಯಕ್ಚುಲಿ ಮಾಮೂಲಿ ಮಾಡ್ಕೊಂಡಿದ್ದೆ. ಸೊ ಈಗ ಅಡುಗೆ ಮನೆ ಮತ್ತು ದೇವ್ರ ಮನೆ ಮೊದಲೇ ಮಾಡ್ಕೋತೀನಿ. ಈಗ ಹಾಲು ಹಾಲಷ್ಟೇ ಮಾಡ್ಕೋತಾ ಇದ್ದೀನಿ, ನಿಮಗೆ ತೋರಿಸ್ತಿದ್ದೀನಿ. ಎಲ್ಲದನ್ನು ಮಾಡ್ಕೊಳ್ಳೋ ಅಷ್ಟು ತೋರಿಸೋ ಅಷ್ಟೊತ್ತಿಗೆ ಫುಲ್ಲು ಲೆಂತಿಯಾಗಿ ಹೋಗುತ್ತೆ, ಜೊತೆಗೆ ನಿಮಗೂ ನೋಡೋದಕ್ಕೆ ಬೋರ್ ಆಗುತ್ತೆ. ಹಾಗಾಗಿ ನಾನು ಬರೀ ಹಾಲಷ್ಟೇ ಮಾಪಿಂಗ್ ಮಾಡ್ಕೊಳ್ಳೋದನ್ನ ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಇದು ವೈಟ್ ಟೈಲ್ಸ್ ಆಗಿರೋದ್ರಿಂದ ಏನೇ ಬಿದ್ದರೂ, ಈಗ ಊಟ ಮಾಡಿ ಸ್ವಲ್ಪ ಏನಾದರೂ ಕರೆ ಇದ್ರೂ ಸಹ ಎದ್ದು ಕಾಣುತ್ತೆ. ಮೊದಲೇ ಮಕ್ಕಳು ಮನೆ ನಮ್ಮದು, ಹೇಳ್ಬೇ ಹೇಳಲೇಬೇಕಿಲ್ಲ. ಎಲ್ಲ ನಾನು ಈಗ ಕ್ಲೀನ್ ಮಾಡ್ಕೊಂಡು ಬಂದಿರ್ತೀನಿ. ಈಗ ಆಲ್ರೆಡಿ ನಾನು ರೂಮ್ ಕ್ಲೀನ್ ಮಾಡಿದ್ದೆ, ಮತ್ತು ಅಲ್ಲೇ ಹರಡ್ಕೊಂಡು ಬಂದಿದ್ದಾನೆ. ಸೊ ಹಂಗೆ ಅದಾದಮೇಲೆ ನಾನು ಈ ಥರ ಒಂದು ಕ್ಲಾತ್ ಇಟ್ಕೊಂಡಿದ್ದೀನಿ. ಇದು ಡಿಮಾರ್ಟಲ್ಲೇ ತಂದಿದ್ದು, ಸಾಫ್ಟ್ ಕ್ಲಾತು, ಡಬಲ್ ಕಲರಲ್ಲಿದೆ. ಎಷ್ಟು ಸಾಫ್ಟ್ ಇದೆ ಅಂದರೆ ತುಂಬ ಸಾಫ್ಟ್ ಇದೆ. ನಾವು ಟಿ ವಿ ಅದೆಲ್ಲ ರಫ್ ಬಟ್ಟೆಲಿ ಒರೆಸ್ಬಾರ್ದು, ಯಾಕಂದರೆ ಅದು ಸ್ಕ್ರೀನ್ ಇರುತ್ತಲ್ಲ, ಅದು ತುಂಬ ಸೆನ್ಸಿಟಿವ್ ಇರುತ್ತೆ.
ಸೊ ಹಾಗಾಗಿ ಗಾರ್ ಗಾರ್ ಆಯಿತು ಅಂದರೆ ನಾವು ಟಿ ವಿ ನೋಡುವಾಗ್ಲೂ ಅದು ಗಾರ್ ಗಾರ್ ಇರೋದು ಕಾಣುತ್ತೆ. ಹಾಗಾಗಿ ಈ ಥರ ಸಾಫ್ಟ್ ಕ್ಲಾತಲ್ಲಿ ಒರೆಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಕ್ಲೀನ್ ಕೂಡ ಬೇಗ ಆಗುತ್ತೆ, ಧೂಳನ್ನ ಡಸ್ಟ್ನೆಲ್ಲ ಬೇಗ ಹೀರ್ಕೊಳ್ಳುತ್ತೆ. ಸೊ ನೋಡ್ತಾ ಇರ್ಬೋದು, ನಾನು ಕುಕ್ಕರ್ವರಲ್ಲಿ ಕೂರೋದಕ್ಕೆ ಬರದಲ್ಲೇ ಬೀಳ್ತಾ ಇದ್ದೀನಿ. ಸೊ ಅಮ್ಮು ಫೋಟೋ ಮತ್ತು ನಮ್ಮ ಫ್ಯಾಮಿಲಿ ಫೋಟೋ ಎಲ್ಲ ಇಟ್ಕೊಂಡಿದ್ದೀನಿ ಅಲ್ಲೇ. ಜಾಸ್ತಿ ಮಳೆ ಹೊಡಿಬಾರ್ದು ಅಂತ ನಮ್ಮ ಮನೆಯವ್ರು ಬೈತಾರೆ. ಹಾಗಾಗಿ ಎಲ್ಲೆಲ್ಲಿ ಸಾಧ್ಯ ಆಗೋಗಿತ್ತೋ ಆ ಜಾಗ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಫೋಟೋಸ್ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈ ಥರ ನಾವು ದಿನ ಒರೆಸಿದ್ರೂ ಧೂಳಿದ್ದೇ ಇರುತ್ತೆ. ಬಟ್ ನಾನು ದಿನ ಒರೆಸೋದಕ್ಕಾಗೋದಿಲ್ಲ. ಈ ಥರ ಒಂದಿನ ಬಿಟ್ಟು ಒಂದಿನ, ಒಟ್ಟಿನಲ್ಲಿ ವಾರಕ್ಕೆ ಮೂರು ಸತಿ ಆದ್ರೂ ಈ ಥರ ಡಸ್ಟೆಲ್ಲ ತೆಗೆದು ಕ್ಲೀನ್ ಮಾಡ್ಕೋತೀನಿ. ವಾರದ ದಿನ ಮಾತ್ರ ಫುಲ್ ಎಲ್ಲ ಅಲ್ಲಿ ಲೋಟ ಎಲ್ಲ ಇರುತ್ತಲ್ಲ ಅದೆಲ್ಲ ತೆಗೆದೇ ಕ್ಲೀನ್ ಮಾಡ್ಕೋತೀನಿ. ಈ ಥರ ವಾರದ ದಿನ ಫುಲ್ ಕ್ಲೀನ್ ಮಾಡ್ಕೋತೀನಿ. ಬಿಡದ ದಿನದಲ್ಲಿ ಈ ಥರ ಮೇಲಷ್ಟೇ ತೆಗೆದು ಒರೆಸ್ಕೋತೀನಿ. ಇಲ್ಲಾಂದರೆ ಫುಲ್ಲು ಡಸ್ಟ್ ಡಸ್ಟೇ ಕಾಣಿಸ್ತಿರುತ್ತೆ. ಮೊದಲೇ ಅದು ಬ್ಲ್ಯಾಕ್ ಕಲರ್ ಇದಿರೋದ್ರಿಂದ, ಟಿ ವಿ ಸ್ಟ್ಯಾಂಡ್ ಇರೋದ್ರಿಂದ ಫುಲ್ಲು ಡಸ್ಟ್ ಏನಿದ್ರೂ ಕ್ಲೀನಾಗಿ ಕಾಣುತ್ತೆ. ಜೊತೆಗೆ ಫ್ಯಾನ್ ಕೂಡ ಅಷ್ಟೇ ವೈಟ್ ಇದೆ. ಸೊ ಅದನ್ನು ನಾವು ದಿನ ಒರೆಸ್ಕೊಳ್ಳಿಲ್ಲ ಅಂದರೆ ಫುಲ್ಲು ಧೂಳು ಧೂಳು ಕಾಣುತ್ತೆ. ಹಾಗಾಗಿ ಯಾವಾಗ್ಲೂ ನಾನು ಫ್ಯಾನ್ ಕೂಡ ಕ್ಲೀನ್ ಮಾಡ್ಕೋತೀನಿ. ಮನೇಲಿ ಏನೇ ಸಾಮಾನಿದ್ರೂ ಪ್ರತಿಯೊಂದನ್ನು ಕ್ಲೀನ್ ಮಾಡ್ಕೋಬೇಕು. ಎಷ್ಟು ಸಿಸ್ಟಮಾಗಿ ಇಟ್ಕೋತೀವೋ ಅಷ್ಟೇ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೇಲಿ ಮಕ್ಕಳಿರೋದ್ರಿಂದ ನಾನು ಏನೇ ನೀಟ್ ಮಾಡಿದ್ರೂ ಅವ್ರು ಎಳ್ದಾಡ್ತಾರೆ. ಹಾಗಂತ ನಾವು ಕ್ಲೀನ್ ಮಾಡ್ದಲೇ ಇರೋದಕ್ಕೂ ಆಗೋದಿಲ್ಲ ಅಲ್ವಾ? ತಾಯಂದರೆ ಅಷ್ಟು ಮನೆಯಲ್ಲಿ ಏನೇ ಇದ್ರೂ ಕ್ಲೀನ್ ಮಾಡ್ಕೋತಾರೆ, ಬಟ್ ಮಕ್ಕಳು ಅದನ್ನು ಬಿಡಲ್ಲ. ಆದರೂ ಸಾಧ್ಯವಾದಷ್ಟು ನಾವು ಅವಾಗವಾಗ ಕ್ಲೀನ್ ಮಾಡ್ಕೋಬೇಕು. ಸೊ ಕ್ಲೀನ್ ಈ ಸೈಡೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ನಾನಲ್ಲಿ ಫೋಟೋ ಮತ್ತು ಕೆಲವು ಬುಕ್ಸ್ ಎಲ್ಲ ಇಟ್ಟಿದ್ದೀನಿ ಅಂತ ಹೇಳಿದ್ನಲ್ವ, ಅಲ್ಲಿ ಕೂಡ ಫುಲ್ಲೆಲ್ಲ ಧೂಳಿತ್ತು. ಸೊ ನನ್ನ ಮಗ ಕಾರು ಎಲ್ಲ ಹರಡಿದ್ದ, ಸೊ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಟೀಪಾಯ್ ಎಲ್ಲ ಒರೆಸಿದ್ನಲ್ವ, ಸೊ ಅದ್ರ ಮೇಲೆ ಬಾಟಲ್ಸ್ ಎಲ್ಲ ಇಟ್ಟೆ. ಸೊ ಈಗ ಅಲ್ಲಿನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ಅಲ್ಲೊಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಕೂಡ ಇಟ್ಟಿದ್ದೀನಿ. ನಾನು ಹೋಮ್ ಟೂರ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಡೇಸಲ್ಲಿ ನಾನು ಹೋಮ್ ಟೂರ್ ಕೂಡ ಮಾಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ತೀನಿ. ಸೊ ನೋಡ್ತಾ ಇರ್ಬೋದು, ಅಲ್ಲಿ ಫೋಟೋ ಕೂಡ ಇಟ್ಟಿದ್ದೀನಿ. ಲಾಸ್ಟ್ ಟೈಮ್ ಒಂದು ವ್ಲಾಗಲ್ಲಿ ನಾನು ಅದು ಕ್ಲೀನ್ ಮಾಡುವಾಗ ನಾನು ಫೋಟೋಸ್ ಎಲ್ಲ ತೋರಿಸಿದ್ದೀನಿ, ಬಟ್ ಈಗ ತೋರಿಸ್ತಾ ಇಲ್ಲ, ದೂರದಿಂದನೇ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ನಾನು ವೀಡಿಯೋ ಮಾಡ್ತಾ ಇರೋದು ನಮ್ಮ ಮನೆಯವ್ರಿಗೆ ಆ್ಯಕ್ಚುಲಿ ಗೊತ್ತೇ ಇಲ್ಲ. ನನ್ನ ಸಿಸ್ಟರ್ಗೆ ಮತ್ತು ನಮ್ಮಮ್ಮ, ನನ್ನ ತಂಗಿ ಎಲ್ರಿಗೂ ಗೊತ್ತು. ಅಂದರೆ ನಮ್ಮ ಮನೆ ವೀಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತು, ಬಟ್ ಈ ಥರ ಎಲ್ಲ ಹಾಕಿದ್ದೀನಿ ಅಂತ ಗೊತ್ತಿಲ್ಲ. ಬಟ್ ಅವ್ರಿಗೆ ಇಷ್ಟ ಆಗಲ್ಲ. ಆದರೂ ನನಗೆ ಏನಾದರೂ ಮಾಡಬೇಕು ಅನ್ನೋದೊಂದು ಇಷ್ಟ. ಸೊ ಹಾಗಾಗಿ ನಾನು ಮಾಡ್ತಿದ್ದೀನಿ. ಈಗ ಕಾಟ್ ಮೇಲೆ ಧೂಳಿರುತ್ತಲ್ಲ ಅದನ್ನೆಲ್ಲ ತೆಗೆದು ಬೆಡ್ಶೀಟೆಲ್ಲ ಕ್ಲೀನಾಗಿ ಸುತ್ತಲೂ ಕೊಡ್ಕೊಂಡು ಬರ್ತಿದ್ದೀನಿ.
ಯಾರಾದರೂ ಗೆಸ್ಟ್ ಬಂದರೆ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂತ ಅನ್ನಬೇಕು. ಅವರು ಅರ್ಥ ಮಾಡ್ಕೋತಾರೆ ಮಕ್ಕಳಿರೋ ಮನೆ ಹೇಗಿರುತ್ತೆ ಅಂತ. ನಾವು ಹಾಗಂತ ಹಂಗೆ ಬಿಡೋದಕ್ಕಾಗೋದಿಲ್ಲ. ಅದಾದಮೇಲೆ ಬಟ್ಟೆ ಇದ್ವು ಸ್ವಲ್ಪ ಆಚೆ, ಮಳೆ ಬರುತ್ತಲ್ವ, ಸೊ ಹಂಗಾಗಿ ಬೇಗನೆ ಎತ್ಕೊಂಡೆ. ಬಿಸಿಲು ಸ್ವಲ್ಪ ಬೆಚ್ಚ ಬೆಚ್ಚ ಬಿಸಿಲು ಬಂದಿತ್ತು. ಸೊ ಅಂದರೆ ನಾವು ಮಳೆ ಬಂದ್ರೂ ನೆನೆಯೋದಿಲ್ಲ, ಯಾಕಂದರೆ ಈ ಸೈಡ್ ಕಟ್ಕೊಂಡಿದ್ದೀನಿ. ಹಾಗಾಗಿ ಸೊ ನಮ್ಮ ಮನೆಯವ್ರ ಬಟ್ಟೆ ಜಾಸ್ತಿ ಇನ್ನೂ ಇದ್ದರೆ ಥಂಡಿ ಹತ್ಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಬಿಸಿಲಾಗಿದ್ದ ತಕ್ಷಣವೇ ಎಲ್ಲ ಇಂಬ್ರಿಸ್ಬಿಟ್ಟು ಎಲ್ಲ ಅವ್ರವ್ರ ಜಾಗಕ್ಕೇ ಇಟ್ಕೋತೀನಿ. ಅಂದರೆ ಪ್ಯಾಂಟ್ಗಳೇ ಒಂದು ಕಡೆ, ಮತ್ತು ಆಫೀಸ್ಗೆ ಹೋಗೋಕ್ಕೆ ಹೋಗೋಕ್ಕೆ ಹಾಕ್ಕೊಳ್ಳೋ ಅಂಥ ಶರ್ಟ್ಗಳೇ ಒಂದು ಕಡೆ, ಮತ್ತು ನೈಟ್ ಪ್ಯಾಂಟು ಮತ್ತು ಟೀ ಶರ್ಟ್ಗಳಿರ್ತಾವಲ್ವ daily ಯೂಸ್ಗೆ, ಅವನ್ನೇ ಒಂದು ಕಡೆ ಈ ಥರ ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಯಾಕಂದರೆ ತಗೊಳ್ಳುವಾಗ ಅವ್ರಿಗೆ ಈಸಿ ಆಗಲಿ ಅಂತ. ನಾನು ಏನೇ ಕಷ್ಟಪಟ್ಟು ಇಷ್ಟಪಟ್ಟು ನಾನು ಇಟ್ಟಿದ್ರೂ ನಮ್ಮನೆಯವ್ರು ಒಂದೇ ಒಂದು ಕೈಲೇ ಎಳೀತಾರೆ ಎಲ್ಲದನ್ನು. ಸೊ ಎಲ್ಲ ಗೋಜು ಗೋಜು ಮಾಡೇ ಹೋಗ್ತಾರೆ ಅವರು. ಸೊ ಹಂಗಾಗಿ ನಂಗೆ ಇಷ್ಟನೇ ಆಗೋದಿಲ್ಲ ಎಷ್ಟೇ ನೀಟಾಗಿ ಇಡೋಕ್ಕೂ. ಬಟ್ ಹಂಗಂತ ಇಷ್ಟ ಇಲ್ಲ ಅಂತ ಇಡ್ದಲೇ ಇರೋದಕ್ಕಾಗೋದಿಲ್ಲ ಅಲ್ವಾ. ಸೊ ನನ್ನ ಪ್ರ ನಂದು ಕೆಲಸ ಏನು ಅದನ್ನು ನಾನು ಮಾಡಿರ್ತೀನಿ. ಸೊ ಈಗ ನೋಡಿ ಎಷ್ಟು ನೀಟಾಗೆಲ್ಲ ಇಂಬ್ರಿಸಿ ಎಲ್ಲ ಅದಾದರೂ ಜಾಗಕ್ಕೆ ಇಡ್ತಿದ್ದೀನಿ. ಬಟ್ ನಮ್ಮ ಮನೆಯವ್ರು ಇನ್ನೊಂದು ಹೋಗಿ ಹಿಂಗೆ ಒಂದು ಸತಿ ಹಿಂಗೆ ಎಳೆದ್ರೆ ಸಾಕು ಎಲ್ಲ ಉದುರಿಸಿರ್ತಾರೆ, ಮತ್ತು ತೆಗೆದು ಒಂದು ಕೈಲೇ ಎಲ್ಲ ತುರುಕ್ಬಿಟ್ಟು ಹೋಗಿರ್ತಾರೆ. ಆ ಥರ ಮಾಡ್ತಾರೆ ಗಂಡಸರೇ ಅಷ್ಟೇ ಅಲ್ವಾ. ಸೊ ಅದಾದಮೇಲೆ ಎಲ್ಲ ಹಿಂಬ್ರಿಸ್ಬಿಟ್ಟು ಕಾಟ್ ಮೇಲೆ ನನ್ನ ಮಗ ಮತ್ತೆ ಅಲೆ ಎಲ್ಲ ಹರವಾಡಿದ್ದ. ಸೊ ನಾನು ಈಗ ಕಾಟೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ನಾವು ಆ್ಯಕ್ಚುಲಿ ಕಾಟ್ ಮೇಲೆ ಮಲ್ಕೊಳ್ಳಲ್ಲ ದಿನಾನು, ದಿನ ಕೆಳಗಡೆನೇ ಮಲ್ಕೋತೀವಿ. ಯಾಕಂದರೆ ಸೊಳ್ಳೆ ಇರ್ತಾವಲ್ವ, ಕೆಲವೊಂದು ಟೈಮಲ್ಲಿ ಮಳೆ ಬಂತು ಅಂದರೆ ಕರೆಂಟ್ ಹೋಗುತ್ತೆ, ಆವಾಗ ಸೊಳ್ಳೆ ಎಲ್ಲ ಕಚ್ಚುತ್ತೆ, ಮಕ್ಕಳು ನಿದ್ದೆ ಮಾಡಲ್ಲ ಅಂತ ಹೇಳ್ಬಿಟ್ಟು ನಾವು ಕಾಟ್ ಮೇಲೆ ಮಲ್ಕೊಳ್ಳಲ್ಲ, ಕೆಳಗಡೆನೇ ದಟ್ಟ ಹಾಸ್ಕೊಂಡು ಸೊಳ್ಳೆ ಪದ್ರ ಕಟ್ಕೊಂಡು ಮಲ್ಕೋತೀವಿ. ಸೊ ಹಾಗಾಗಿ ಕಾಟ್ ಮೇಲೆ ಮಲ್ಕೊಳ್ಳಲ್ಲ. ಬೆಳಗ್ಗೆ ಎದ್ದ ಮೇಲೆ ಮಕ್ಕಳೇನಾದರೂ ಇನ್ನೂ ನಿದ್ದೆ ಮಾಡ್ತಿದ್ರೆ ಅದ್ರ ಮೇಲೆ ಮಲಗಿಸ್ತೀನಿ ಅಷ್ಟೇ. ಸೊ ಅದಾದಮೇಲೆ ಕಾಟೆಲ್ಲ ಕ್ಲೀನಾಗಿ ಎತ್ತಿಟ್ಟು ಅದ್ರ ಮೇಲೆ ಏನೇನಿತ್ತು ಎಲ್ಲ ತೆಗೆದು ದಿಮ್ಮನ್ನೆಲ್ಲ ಕ್ಲೀನಾಗಿ ಹಾಕ್ಬಿಟ್ಟು ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಬೆಳಗ್ಗೆ ಹೊತ್ತು ಎಷ್ಟು ಕೆಲಸ ಮಾಡಿದ್ರೂ ಕೆಲಸನೇ ಮುಗಿಯೋದಿಲ್ಲ. ಹೆಣ್ಮಕ್ಳು ಅಂದ್ರೇ ಹಾಗೆ, ಯಾ ಈ ಕೆಲಸ ಮುಗೀತು ಅಂದರೆ ಇನ್ನೊಂದು ಕೆಲಸ ಆಲ್ರೆಡಿ ಇರುತ್ತೆ. ಸೊ ಇಲ್ಲಿ ನನ್ನ ಮಗ ಯಾವಾಗಲೂ ಆ ಕಾಟ್ ಮೇಲೆ ಹತ್ಬಿಟ್ಟು ಹತ್ತುತ್ತಿರ್ತಾನೆ. ಸೊ ಡಸ್ಟ್ ಇದ್ದರೆ ಅವನಿಗೆ ಅಲರ್ಜಿ ಆಗೋಗುತ್ತೆ. ಸೊ ಹಾಗಾಗಿ ಯಾವಾಗ್ಲೂ ಕಿಟಕಿಗಳ್ನ ಈ ಥರ ಕ್ಲೀನ್ ಮಾಡ್ಕೋತಾ ಇರಬೇಕು, ಇಲ್ಲಾಂದರೆ ನಮಗೇನೆ ಡಸ್ಟು. ಕೆಲವೊಂದು ಟೈಮಲ್ಲಿ ನಾನು ಕಾಫಿ ಕುಡಿಯುತ್ತಾ ಇಲ್ಲಿ ಮಳೆ ಬರ್ತಾಯಿದ್ರೆ ಇಲ್ಲೇ ಕುತ್ಕೊಂಡು ಕಾಫಿ ಕುಡಿತೀನಿ, ಆಗ ನನಗೂ ಡಸ್ಟ್ ಆಗಿಬಿಡುತ್ತೆ. ಆ್ಯಕ್ಚುಲಿ ಸೆನ್ಸಿಟಿವ್ ಇದ್ದೀವಿ ನಾನು ಮತ್ತು ನನ್ನ ಮಗ ಮತ್ತು ಮಗಳು. ಸೊ ಹಾಗಾಗಿ ಇಲ್ಲಿ ಎರಡು ಗೊಂಬೆಗಳು ಇಟ್ಟಿದ್ದೀನಿ. ನಮ್ಮ ಮನೆಯವ್ರು ನನಗೆ ನನ್ನ ಆ್ಯನಿವರ್ಸರಿಗೆ ಗಿಫ್ಟಾಗಿ ಕೊಟ್ಟಿದ್ದರು. ಸೊ ಅದನ್ನು ನನಗೆ ಗೊಂಬೆಗಳಂದರೆ ತುಂಬ ಇಷ್ಟ, ಹಾಗಾಗಿ ಎಲ್ಲ ಕಡೆಯೂ ಒಂದೊಂದಾಗಿ ನೇತಾಕಿದ್ದೀನಿ.
ಸೊ ಇದೆಲ್ಲ ಕೆಲಸ ಎಲ್ಲ ಮುಗಿಸಿದ ತಕ್ಷಣ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಮಲ್ಟಿ ಗ್ರೈನಡ್ ದೋಸೆ, ಅಂದರೆ ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ಮತ್ತು ರವೆ ಇವು ಇಷ್ಟನ್ನು ಹಾಕ್ಬಿಟ್ಟು ಐದು ಥರನೂ ಹಾಕಿ ಮಿಕ್ಸ್ ಮಾಡಿ ಉಪ್ಪಾಕಿ ಕಲಸಿಟ್ಕೊಂಡಿದ್ದೀನಿ. ಒಂದು ಹಾಫ್ ಆನ್ ಅವರ್ ನೆನೆಯೋಕೆ ಇಟ್ಬಿಟ್ಟು ಆಮೇಲೆ ಹೆಂಚು ಮೇಲೆ ಬಿಟ್ಕೋಬೇಕು. ಹೆಂಚು ಚೆನ್ನಾಗಿ ಕಾದಿರಬೇಕು ಈ ದೋಸೆ ಬಿಡೋಕ್ಕೆ. ಮಾಮೂಲಿ ದೋಸೆ ಆದರೆ ಹೆಂಚು ಕಾದಿಲ್ಲ ಅಂತ ಬಿಟ್ಟರು ನಡೆಯುತ್ತೆ, ಬಟ್ ಈ ಈ ದೋಸೆಗೆ ಆಗಾಗಲ್ಲ. ಸೊ ಇದು ಹೆಂಚು ಚೆನ್ನಾಗಿ ಕಾದಿರಬೇಕು. ಸೊ ನೋಡಿ, ನಾನು ಟೆಸ್ಟ್ ಮಾಡ್ತಾಯಿದ್ದೀನಿ ನೀರು ಹಾಕ್ಬಿಟ್ಟು. ಸೊ ನೀರೆಲ್ಲ ಚೆನ್ನಾಗಿ ಈ ಥರ ಹೀರ್ಕೊಂಡ್ಮೇಲೆ ನಾವು ದೋಸೆ ಹಾಕಬೇಕು. ನಾನು ದೋಸೆನ ಯಾಕೆ ಹಿಟ್ಟನ್ನು ಈ ಥರ ಮೇಲಿಂದ ಹಾಕ್ತಾಯಿದ್ದೀನಿ ಅಂದರೆ ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗಲಿ ಅಂತ. ಮಾಮೂಲಿ ದೋಸೆ ಥರ ಗಟ್ಟಿ ಇದ್ರೂ ನಡೆಯೋದಿಲ್ಲ, ಇದು ತೆಳ್ಳಗಿದ್ರೂ ಆಗಲ್ಲ, ಮೀಡಿಯಮ್ ಆಗಿರಬೇಕು. ಸೊ ಹಾಗಾಗಿ ಈ ಥರ ಬಿಡ್ಕೋಬೇಕು. ಈ ದೋಸೆನ ಕೆಲವರಿಗೆ ಮಾಡೋಕ್ಕೆ ಬರಲ್ಲ, ಎದೊಳೋದಿಲ್ಲ ಅಂತಿರ್ತಾರೆ, ಬಟ್ ಇದು ಹೆಲ್ತಿಗೆ ಮಾತ್ರ ತುಂಬ ಒಳ್ಳೆಯದು. ಹಾಗಾಗಿ ಈ ದೋಸೆನ ನಾನು ಅಟ್ಲೀಸ್ಟ್ ವಾರಕ್ಕೆ ಒಂದು ಸತಿ ಆದರೂ ಮಾಡ್ಕೋತೀವಿ. ಸೊ ಈ ಥರ ಪ್ಲೇಟ್ ಮುಚ್ಚಿ ಒಂದು ಟೂ ಮಿನಿಟ್ಸ್ ಬೇಯ್ಕೋಬೇಕು, ಇಲ್ಲಾಂದರೆ ಮೇಲೆಲ್ಲ ಬೆಳ್ಳ ಬೆಳ್ಳಗೆ ಇರುತ್ತೆ. ಸೊ ಈ ಥರ ಎಲ್ಲ ಬೇಯ್ದಾದಮೇಲೆ ಸೈಡಲ್ಲೆಲ್ಲ ಆಲ್ಮೋಸ್ಟ್ ಬಿಡ್ಕೋತಾ ಇರುತ್ತೆ. ಆಮೇಲೆ ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ನನ್ನ ಮಕ್ಳಿಗೆ ಮಾಡಿಕೊಡೋದಾದರೆ ತುಪ್ಪದಲ್ಲೇ ಮಾಡಿಕೊಟ್ಬಿಡ್ತೀನಿ. ಇದು ಆ್ಯಕ್ಚುಲಿ ನನಗೆ ಅಂತ ಮಾಡ್ಕೊತಿದ್ದಿದ್ದು. ಸೊ ಹಾಗಾಗಿ ಇದನ್ನು ಎಣ್ಣೆಲಿ ಒಂದು ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ತಿರುವಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಅದು ಸೀದೋಗಿದೆ ಅಂತ ಅನಿಸ್ತಾ ಇದೆ, ಬಟ್ ಸೀದೋಗಿಲ್ಲ. ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡ್ಕೊಂಡಿದ್ದೀನಿ, ಕುರುಮ್ ಕುರುಮ್ ಅನ್ನೋ ಥರ. ಸೊ ಅದಾದಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಈ ಥರ ಕ್ಲೀನಾಗಿ ಬೇಯಿಸ್ಕೋಬೇಕು. ಇದು ಆ್ಯಕ್ಚುಲಿ ಇದು ಎಲ್ಲ ಥರ ಹಿಟ್ಟಾಗಿರೋದ್ರಿಂದ ನಾವು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು, ಇಲ್ಲಾಂದರೆ ಹಸಿ ಮೆತ್ತ ಮೆತ್ತಗೆ ಅನಿಸುತ್ತೆ. ಸೊ ಈಗ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ಬಿಸಿ ಬಿಸಿ ಒಂದೊಂದೇ ಮಾಡ್ತಾ ಮಾಡ್ತಾ ತಿಂದ್ರೇ ಚೆಂದ. ಹಾಗಾಗಿ ಒಂದೇ ಸತಿ ಮಾಡಿಕೊಂಡು ಎರಡು ಮೂರು ಆಮೇಲೆ ತಿನ್ನೋದು ಚೆನ್ನಾಗಿರಲ್ಲ. ಸೊ ಈಗ ಕಡಲೆಕಾಳ್ದು ಸಾಂಬಾರಿತ್ತು, ಸ್ವಲ್ಪ ಉಳಿದಿತ್ತಲ್ವ, ಅದನ್ನು ತಿನ್ನೋಣ ತೊಗೊಳ್ಳೋಣ ನೆಂಚ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ತಗೊಂಡೆ. ಮತ್ತು ದಾಲ್ ಮಾಡಿದ್ದೆ ಬೆಳಗ್ಗೆ, ಅದನ್ನು ಇಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಇದು ಕೆಂಪು ಖಾರ ಚಟ್ನಿ ಅಂತ ನಿನ್ನೆ ನೈಟ್ ನಾನು ರೆಸಿಪಿ ನಿಮಗೆ ಶೇರ್ ಮಾಡಿದ್ದೀನಿ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ಸೊ ನೋಡಿ, ಇದು ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಮಂತ್ ಆದರೂ ಇಟ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಇದು. ಮತ್ತು ನನ್ನ ಮಗನಿಗೆ ಕೆ ಸ್ವಲ್ಪ ಮೈ ಚೆನ್ನಾಗಿರಲಿಲ್ಲ, ಅವನಿಗೆ ಬಾಯಿ ಕೆಟ್ಟಂಗಾಗಿತ್ತು. ಸೊ ಇದನ್ನು ತಿನ್ನಿಸ್ದೆ, ತುಂಬ ಚೆನ್ನಾಗಿತ್ತು, ಅವನು ಖುಷಿಯಾಗಿ ತಿಂದ. ಜೊತೆಗೆ ಚಟ್ನಿ ಪುಡಿ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಹೆಲ್ತಿಯಾಗಿ ಫುಡ್ ಅಂತ. ಚಟ್ನಿ ಪುಡಿನೂ ಅಷ್ಟೇ ನಾನೇ ಮಾಡ್ಕೊಂಡಿರೋದು. ಈ ಥರ ದಿನಾಲೂ ನಾವು ಹೆಲ್ತಿ ಫುಡ್ಡೇ ಮಾಡ್ಕೊಂಡು ತಿನ್ನಬೇಕು. ಇದು ಗೋಧಿ ದೋಸೆ ಅಂದಿದ ತಕ್ಷಣ ಕೆಲವರು ಛೀ ಅಂತಾರೆ, ಬಟ್ ಆ ಥರ ಇರಬಾರ್ದು. ಅದಾದಮೇಲೆ ಹನ್ನೊಂದು ಗಂಟೆ ಹಂಗೆ ನನ್ನ ಸಿಸ್ಟರ್ಗೆ ಗೀತು ಬಂದಿದ್ಲು. ಸೊ ಗೀತು ನನಗೆ ಮೂಗ್ಬಟ್ಟನ್ನ ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋದಕ್ಕೆ ಕೊಟ್ಟು ಕಳಿಸಿದ್ದೆ. ಸೊ ಗೀತು ನನಗೆ ಅಂತ ಹೋಗಿ ಊರಿಗೆ ಹೋಗಿದ್ರಲ್ವ, ಸೊ ತೊಗೊಂಡು ಬಂದಿದ್ದಾಳೆ. ನೋಡ್ತಾ ಇದ್ದೀರಲ್ವ, ನಾನು ಈ ಥರದ್ದೇ ಯಾವಾಗೂ ಹಾಕೋದು. ಬಟ್ ಇದು ನನಗೆ ಹೋದ ಸತಿ ಇದು ಚಿಕ್ಕದಿತ್ತು, ಹಾಗಾಗಿ ಚೇಂಜ್ ಮಾಡ್ಸೋಕ್ಕೆ ಕೊಟ್ಟು ಕಳಿಸಿದ್ದೆ. ಚೇಂಜ್ ಮಾಡಿಸ್ಕೊಂಡು ಬಂದಿದ್ಲು. ಅದಾದಮೇಲೆ ಆಯಿಲ್ ಹಚ್ತೀನಿ ಅಂತ ಹೇಳ್ಬಿಟ್ಟು ಗೀತಾ ಕುಂಡಿಸ್ಕೊಂಡ್ಲು. ಅದಾದಮೇಲೆ ನನ್ನ ಹೇರ್ಸ್ ನೋಡಿದ ತಕ್ಷಣ ಫುಲ್ ರಫ್ ಆಗೋಗಿತ್ತು. ಅಕ್ಕ ಬೇಡ ಆಯಿಲ್ ಅಂತ ಹೇಳ್ಬಿಟ್ಟು ಅವಳು ಸ್ವಲ್ಪ ಹೇರ್ ಕೇರ್ ಮಾಡ್ಕೊ ಅಂತ ಹೇಳಿ ಇದು ಮಾ ಸಜೆಸ್ಟ್ ಮಾಡಿದ್ಲು. ಸೊ ಹಾಗಾಗಿ ನಾನು ಸರಿ ಆಯಿತು ಬಿಡು, ನೀನು ಹೇಳಿದ್ಮೇಲೆ ಮತ್ತಿನ್ನೇನು ಆಯಿಲ್ ಹಚ್ಕೊಳ್ಳೋದು ಬೇಡ, ಹೇರ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಎದ್ದೇಳ್ತಾ ಇದ್ದೀನಿ. ಮಾಡಿಸ್ಕೊ ಎಣ್ಣೆ ಹಚ್ಚಿಸ್ಕೊಂಡಿಲ್ಲ ನಾನು. ನೆಕ್ಸ್ಟು ನಾನು ಹೇರ್ ಕೇರ್ ಮತ್ತು ನನ್ನ ಸ್ಕಿನ್ ಕೇರ್ದು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಗೀತು ಒಬ್ಬಟ್ಟು ಕೂಡ ತಂದಿದ್ಲು, ನಿಮ್ಮ ಕಡೆ ಶೇರ್ ಮಾಡ್ತಿದ್ದೀನಿ. Thanks for watching.